ಇರ್ತಕ್ಕಂಥ ಜಾತಿಗಳಿಗೆ ಇವತ್ತು ನ್ಯಾಯ ಸಿಗ್ತಾ ಇದೆ ಅಂತ ನಾವು ಯೋಚನೆ ಮಾಡಬೇಕು. ಮೂಲಭೂತವಾಗಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮೀಸಲಾತಿ ಕೊಟ್ಟರು, ಇವತ್ತು ಈ ಜಾತಿಗಳ ಸೇರ್ಪಡೆಯಿಂದ ಆ ಮೂಲ ಜಾತಿಯವರಿಗೆ ನ್ಯಾಯ ಸಿಗ್ತಾ ಇದೆ ನೋಡಿದಾಗ ಇಲ್ಲ. ಆಯೋಗಗಳು ರಚನೆ ಮಾಡಿದ ರೆಕಮೆಂಡೇಶನ್ ಮೇಲೆ ಇವತ್ತಿನ ದಿವಸ ಸರ್ಕಾರ ಒಪ್ಬೋದು, ಒಪ್ಪದೇ ಇರ್ಬೋದು. 99 2004ರ ನಡುವೆ ಈ ಜಾತಿ ಗಣತಿಯನ್ನು ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್ ಐಸಾಕ್ ಮುಖಾಂತರ ಬೆಂಗಳೂರಿನ ಒಂದು ಸಂಸ್ಥೆ, ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್ ಸಂಸ್ಥೆ, ಅದು ಜಾತಿ ಗಣತಿಯನ್ನು ಮಾಡ್ತು. ಪರಿಶುದ್ಧವಾದಂಥ ವರದಿ ಅದು. ಪರಿಶಿಷ್ಟ ಜಾತಿ ಬಲಗೈ ಎಷ್ಟಿದೆ, ಪರಿಶಿಷ್ಟ ಜಾತಿ ಎಡಗೈ ಎಷ್ಟಿದೆ, ಲೆಫ್ಟ್ ಲಂಬಾಣಿ ಎಷ್ಟಿದೆ, ಬೋವಿ ಎಷ್ಟಿದೆ, ಕೊರ್ಷ ಎಷ್ಟಿದೆ, ಕೊರ್ಮ ಎಷ್ಟಿದೆ ಅಂತ ನಮ್ಮ ಜಾತಿ ವಿಚಾರ ಮೀಸಲಾತಿ ಪಟ್ಟಿ ಹೇಳಿದಾಗ ಅವತ್ತು ಪರಿಶುದ್ಧವಾದಂಥ ಒಂದು ವರದಿ ಅದು. ಬಟ್ ಇವತ್ತು ಹೊಸ ಮೀಸಲಾತಿ ವಿಚಾರಗಳಲ್ಲಿ ನಾವು ಪರಸ್ಪರ ಒಬ್ರಿಗೊಬ್ಬರು ಹೋರಾಟವನ್ನು ಮಾಡ್ತಾ ಇದ್ದೇವೆ, ಒಳ ಮೀಸಲಾತಿ ಜಾರಿಗೊಳಿಸಬೇಕು ಅಂತೇಳಿ. ಆದರೆ ನಮಗೆ ನ್ಯಾಯಯುತವಾದ ತೀರ್ಮಾನ ಸಿಕ್ಕುತ್ತಾ ನೋಡಿದಾಗ ನಮಗೆ ಅಲ್ಲಿ ಅನ್ಯಾಯನೇ ಕಾಣ್ತದೆ. ಇವಾಗ ಕಾಂತರಾಜ್ ವರದಿ ಅಂತ ಹೊರಹೊಮ್ಮಕ್ಕೆ ಇವತ್ತು ಹೊರಟಿದೆ. ಕಾಂತರಾಜ್ ವರದಿ ಮಂಡಲ ಆಯೋಗ ಜಾರಿ ಮಾಡಿದಾಗ ದೇಶದಲ್ಲಿ ಮಾನ್ಯ VP Singh ಅವ್ರ ಕಾಲದಲ್ಲಿ ಮತ್ತೊಮ್ಮೆ ಪರಿಶಿಷ್ಟ ಜಾತಿ ಮೀಸಲಾತಿ ಹೆಚ್ಚಳ ಮಾಡ್ತಕ್ಕಂಥ ತೀರ್ಮಾನವನ್ನು VP Singh ಸರ್ಕಾರ ಕೈಗೊಂಡಿದೆ ಅಂತಕ್ಕಂಥ ತಪ್ಪು ಕಲ್ಪನೆಯಿಂದ ಅಂದಿನ ವಿರೋಧ ಪಕ್ಷವಾಗಿದ್ದಂಥ BJPಯವರು ಅದರ ವಿರುದ್ಧ ಹೋರಾಟ ಮಾಡಿದ್ರು. ಆದರೆ ಆ ಮಂಡಲ ಆಯೋಗ ಜಾರಿ ಆದಾಗ ಮೀಸಲಾತಿ ದೊರಕಿದ್ದು ಹಿಂದುಳಿದ ವರ್ಗದ ಜಾತಿಗಳಿಗೆ, ಪರಿಶಿಷ್ಟ ಜಾತಿಯವ್ರಿಗೆ ಆಗಿರಲಿಲ್ಲ ಅವತ್ತು ಆ ಒಂದು ವರದಿಯಿಂದ. ಇವತ್ತು ಕೂಡ ಅನೇಕ ವರದಿಗಳು ಬಂದಿದೆ. ಐಸಾಕ್ ಅಂತ ನಾನ್ ಪೊಲಿಟಿಕಲ್ ಆಗಿ ಕೊಟ್ಟಂಥ ವರದಿ ಇವತ್ತು ಕೂಡ ಸರ್ಕಾರ ಒಪ್ಪಿಲ್ಲ, ಅದು ಅಂಗೀಕರಿಸಿಲ್ಲ. ಅದರಲ್ಲಿ ವಾಸ್ತವವಾದಂಥ ಸಮೀಕ್ಷೆ ಆಗಿದೆ. ಬಟ್ ಈಗ ಆಗ್ತಕ್ಕಂಥ ಸಮೀಕ್ಷೆಗಳು ಅನೇಕರು ನಮ್ಮವರೇ, ತಪ್ಪು ತಿಳ್ಕೊಬೇಡಿ, ನಮ್ಮವರು ಸಿಟಿಗಳಲ್ಲಿ ಮನೆ ದೊರಕಲ್ಲ ಅಂತ ತಪ್ಪು ಜಾತಿಗಳನ್ನ ನಾವು ಮನೆಗೋಸ್ಕರ ಹೇಳ್ಬಿಡ್ತೀವಿ. ಸಮೀಕ್ಷೆ ಮಾಡ್ಲಿಕ್ಕೆ ಬಂದಾಗ ನಾವು ನಮ್ಮ ಜಾತಿನ ಸರಿಯಾಗಿ ನಮೂದಿಸ್ಕೊಳ್ಳಲ್ಲ. ಯಾಕಂದರೆ ನಮ್ಮಲ್ಲೇ ಭಾಳಷ್ಟು ವ್ಯತ್ಯಾಸ ಇದೆ. ಮದ್ರಾಸ್ ಪ್ರಾವಿನ್ಸಲ್ಲಿರ್ತಕ್ಕಂಥ ಜಾತಿ ಆದಿ ದ್ರಾವಿಡ is right. ಈಗ ಕೊಳ್ಳೇಗಾಲ ಮದ್ರಾಸ್ ಪ್ರಾವಿನ್ಸಿಂದ ಇಲ್ಲಿ ಸೇರ್ಪಡೆ ಆದಂಥ ಭಾಗ, ಅಲ್ಲಿ ದ್ರಾವಿಡ, ಇಲ್ಲಿ ದ್ರಾವಿಡ, ಮದ್ರಾಸ್ ಪ್ರಾವಿನ್ಸ್ ಇದ್ದಂಥವ್ರ ಹಿಂದೆ ಅವರು ನಮೂದನೆ ಮಾಡ್ಕೊಳ್ಳೋದು ದ್ರಾವಿಡ ಅಂತ, ನಾವು ನಮೂದನೆ ಮಾಡ್ಕೊಳ್ಳೋದು ಆದಿ ಕರ್ನಾಟಕ ಅಂತ.
ಇವತ್ತು ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಬಿಜಾಪುರ, ಬಾಗಲಕೋಟ್ ನಿಮ್ಮ ಭಾಗದಲ್ಲಿ ಅಲ್ಲಿವರೆಗೂ ಹೋದರೆ ಅಲ್ಲಿ ರೈಟೇ ಲೆಫ್ಟು, ಲೆಫ್ಟೇ ರೈಟ್. ಅಲ್ಲಿ ಲೆಫ್ಟು ಆದಿ ಕರ್ನಾಟಕ ಅಂತ ಬರ್ಕೊಳ್ತಾರೆ, ರೈಟು ಆದಿ ದ್ರಾವಿಡ ಅಂತ ಬರ್ಕೊಳ್ತಾರೆ. ಗುಲ್ಬರ್ಗಕ್ಕೆ ಹೋದರೆ we are Mahar, Baba Saheb Ambedkar ನಾವು ಮಹಾರ್ ಅಂತ ನಾವು ನಮೋಸ್ಕೋತೀವಿ ಅಂತಾರೆ. ನಮ್ಮಲ್ಲಿ ಒಂದು ಹೋರಾಟ ಸಮಿತಿ ಆಯಿತು, ನಾವೆಲ್ಲ ಚಲುವಾದಿಗಳನ್ನು ಕರ್ಕೊಳ್ಳೋಣ ಅಂತ ಆಯಿತು ಶಿವರಾಮ್ ಅವ್ರ ಸಂದರ್ಭ. ಆದರೆ ನಮ್ಮಲ್ಲಿ ಚಲುವಾದಿ ಅಂದರೆ ಹತ್ರಾಳು ಅಂತೀವಿ ನಾವು ನಮ್ಮ ಕಾಲದಲ್ಲಿ, ನಿಜ ತಾನೇ? ಚಲುವಾದಿಗಳು ಅಂದರೆ ನಮ್ಮಲ್ಲಿ ಹತ್ರಾಳು, ಊರಲ್ಲಿ ಸಾರೋನು ನ್ಯಾಯ ಕರೆದಾಗ. ಆ ರೀತಿಯ ಒಂದಕ್ಕೊಂದು ಪ್ರದೇಶಕ್ಕೆ ವ್ಯತ್ಯಾಸವನ್ನು ಕಾಣ್ತೇವೆ. ಹಾಗಾಗಿ ಜಾತಿ ಗಣತಿ ಪರಿಪಕ್ವವಾಗಿ ಆಗ್ತಾ ಇಲ್ಲ. ನಾವೇ ನಮ್ಮ ಜಾತಿನ ಹೆಮ್ಮೆಯಿಂದ ನಾವು ಬಲಗೈ ಆದಿ ಕರ್ನಾಟಕ ಅಂಬೇಡ್ಕರ್ ರೈಟ್ ಅಂತಕ್ಕಂಥದ್ದು ನಮ್ಮವ್ರು ಯಾರು ಕೂಡ ವಿದ್ಯಾವಂತ ಉದ್ಯೋಗಸ್ಥರು ಅಧಿಕಾರಿಗಳು ನಮೋಸ್ತಾ ಇಲ್ಲ ಪಟ್ಟಣಗಳಲ್ಲಿ. ಹಾಗಾಗಿ ಆ ಸಮೀಕ್ಷೆಗಳಲ್ಲಿ ನಮ್ಮ ಸಂಖ್ಯೆ ಕಮ್ಮಿ ಆಗಿರ್ತಕ್ಕಂಥದ್ದು ನಾವು ಕಾಣ್ತೇವೆ. ಒಂದು ಕಡೆ ಆದಿ ದ್ರಾವಿಡ, ಇನ್ನೊಂದು ಕಡೆ ಆದಿ ಕರ್ನಾಟಕ, ಎರಡೂ ಕೂಡ ಮರ್ಜ್ ಮಾಡಿ we are more in number ಅಂತಕ್ಕಂಥ ಸಮೀಕ್ಷೆ ವರದಿ ಹೋಗಿ ನಮ್ಗೆ ತದ್ವಿರುದ್ಧವಾಗಿದೆ ಅದು. ಇದನ್ನು ನಮ್ಮವ್ರು ಅರ್ಥ ಮಾಡ್ಕೊಳ್ಬೇಕು. ಯಾರು ಕೂಡ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ನಾನು ಯಾರ ಪರ ಯಾರು ವಿರೋಧ ಮಾಡ್ತಾ ಇಲ್ಲ. ನಮ್ಮ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ವಿಚಾರದಲ್ಲಿ ಈ ವಿಚಾರವನ್ನು ನಿಮ್ಮ ಮುಂದೆ ಮಂಡಿಸ್ತಾ ಇದ್ದೇನೆ. ಹಾಗಾಗಿ ಇಂತಹ ವಿಚಾರನ ಚಿಂತನ ದೊಡ್ಡ ಯಜಮಾನರು ಹಾಗೂ ಇತರ 9 ಜನ ಯಜಮಾನರುಗಳ ಸಮ್ಮುಖದಲ್ಲಿ ಗ್ರಾಮಗಳಿಂದ ಬಂದಿರತಕ್ಕಂಥ ಅಂಬೇಡ್ಕರ್ ಅವರ ಸಂಘಟನೆಯ ಪದಾಧಿಕಾರಿಗಳು, ಯಜಮಾನರುಗಳ ಅಭಿಪ್ರಾಯದ ಮೇರೆಗೆ ಈ ವರ್ಷದ ಅಂಬೇಡ್ಕರ್ ಜಯಂತಿಯನ್ನು ವಿಶಿಷ್ಟ ರೀತಿಯಲ್ಲಿ ಎಲ್ಲರ ಸಹಕಾರದಿಂದ ನಡೆಸಿದ್ದೇವೆ. ಇವತ್ತು ಬೆಳಗ್ಗೆ 9 ಗಂಟೆಗೆ ಮೆರವಣಿಗೆ ಪ್ರಾರಂಭ ಆಗಬೇಕಾಗಿತ್ತು. 10 ಗಂಟೆಗೆ ಭೀಮನಗರದಿಂದ ಪ್ರಾರಂಭ ಅಂತ ಈ ಒಂದು ಮೆರವಣಿಗೆ ಸುಮಾರು 1.5 ಗಂಟೆಗಳ ಕಾಲವರೆಗೂ ಕೂಡ ಈ ಮೆರವಣಿಗೆಯಲ್ಲಿ ತಾವೆಲ್ಲರೂ ಕೂಡ ಬಹಳ ಉತ್ಸುಕತೆಯಿಂದ ಕುಣಿದು ಕುಪ್ಪಳಿಸಿ ತಮ್ಮೆಲ್ಲರ ಅಭಿಮಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ತೋರಿಸಿದ್ದೀರ. ಬಹಳಷ್ಟು ಜನ ಹಸುವಿನಿಂದ ಕೂಡಿರೋದ್ರಿಂದ ನಾನು ನಮ್ಮ ಈ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಅಧಿಕಾರಿ ಬಂಧುಗಳಿಗೆ ಅವರೆಲ್ಲರೂ ಕೂಡ ಊಟವನ್ನು ಉಣ್ಣಬಡಿಸಿ ಊಟ ಮಾಡಿ ಬಂದು ಅವರು ಸಮಾಜದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ಈ ಒಂದು ಜಯಂತಿ ಬಹಳ ಅರ್ಥಪೂರ್ಣವಾಗಿ ಮೂಡಿ ಬರಬೇಕು ಅಂದರೆ ಈ ವೇದಿಕೆ ಕಾರ್ಯಕ್ರಮ ಕೂಡ ಅಷ್ಟೇ ಅರ್ಥಗರ್ಭಿತವಾಗಿ ಆಗಬೇಕು. ಮಾನ್ಯ.